ಸ್ನೇಹಿತರೆ, ಒಂಬೈನೂರು ಸ್ಕ್ವೇರ್ ಫೂಟ್ನ ಮನೆಯ ನಕ್ಷೆಯ ಇನ್ನೊಂದು ವಿಡಿಯೋ ಮೂಲಕ ನಿಮ್ಮೊಂದಿಗಿದ್ದೀನಿ. ನೀವಾಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು, ಒಂದು ಹೊಸ ಮನೆಯನ್ನು ಕಟ್ಟಬೇಕು ಅಂತ ಪ್ಲ್ಯಾನ್ ನೀವೇ ಮಾಡ್ಕೊಳ್ತಾ ಇದ್ದರೆ ಈ ಪ್ಲ್ಯಾನಲ್ಲಿರುವುದನ್ನು ಕೂಡ ಅಟ್ಯಾಚ್ಮೆಂಟ್ ಆಗಿ ಪ್ಲ್ಯಾನ್ ಮಾಡ್ಕೊಳ್ಬೋದು. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಮನೆಯ ಉದ್ದಗಲ ಎಷ್ಟಿದೆ ಅಂತ ನೋಡ್ಕೊಂಡು ಬರೋಣ. ನೋಡಿ, ಈ ಕಡೆ ಇಪ್ಪತ್ನಾಲ್ಕು ಫೀಟ್ ಇದೆ, ಈ ಕಡೆ ಮೂವತ್ತು ಫೀಟ್ ಇರುವಂತಹದ್ದು. ಹಾಗೆ ನೋಡಿ, ವಾಶ್ರೂಮ್ ಪ್ಲೇಸ್ ಏನಿದೆ ಅದು ಎಕ್ಸ್ಟ್ರಾ ತಗೊಂಡಿರುವಂತಹದ್ದು. ಇಲ್ಲಿ ಏಳು ಫೀಟ್ ಅಗಲ ಇದೆ, ಹದಿನೈದು ಫೀಟ್ ಉದ್ದ ಇದೆ. ಹಾಗೆ ಸೀಟ್ ಔಟ್ ಕೆನಪಿ ಕೂಡ ಎಕ್ಸ್ಟ್ರಾ ತಗೊಂಡಿರುವಂತಹದ್ದು ಹದಿನಾಲ್ಕು ಇಂಟು ಹದಿನೈದರಲ್ಲಿ. ಈ ಕಡೆ ಐದು ಫೀಟ್ ಇದೆ, ಈ ಕಡೆ ಹದಿನಾಲ್ಕು ಫೀಟ್ ಇದೆ. ಹಾಗೆ ಇನ್ನೂ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡೋಣ. ನೋಡಿ, ಇದು ಮನೆಯ ಮುಂಭಾಗ ಮೆಟ್ಲಿಟ್ಟಿರುವಂತಹದ್ದು. ಹಾಗೆ ನೋಡಿ, ಸೀಟ್ ಔಟ್ ಕೆನಪಿ ನೋಡಿ ಹದಿನಾಲ್ಕು ಇಂಟು ಹದಿನೈದರಲ್ಲಿ ಪ್ಲ್ಯಾನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಪ್ಲ್ಯಾನಿಂಗ್ ಇದೆ ಅಂತ ಹೇಳ್ಬೋದು. ದೊಡ್ಡ ಪ್ಲೇಸಸ್ ಕೂಡ ಸಿಗುತ್ತಾ ಇದೆ ಇಲ್ಲಿ. ಹಾಗೆ ನೋಡಿ, ಇಲ್ಲಿ ಪ್ರಧಾನ ಬಾಗಿಲು ಡೋರ್ ಬರುವಂತಹದ್ದು. ಹಾಲ್ ನೋಡಿ ಹದಿನಾಲ್ಕು ಇಂಟು ಹನ್ನೆರಡರಲ್ಲಿ ಪ್ಲ್ಯಾನ್ ಮಾಡಲಾಗಿದೆ. ಹಾಗೆ ಈ ಕಡೆ ಒಂದು ವಿಂಡೋ ಬರುತ್ತೆ ನೋಡಿ. ಹಾಗೆ ಟಿ ವಿ ಗೋಡೆ ನೋಡಿ ಇಲ್ಲಿ ಬರುವಂತಹದ್ದು, ಇಲ್ಲಿ ಟಿ ವಿ ಇಡುವಂತಹದ್ದು ನೋಡಿ. ಹಾಗೆ ಸೋ ಕಪಾಟ್ ನೋಡಿ ಈ ಗೋಡೆಗೆ ಇಲ್ಲಿ ಬರುವಂತಹದ್ದು. ಹಾಗೆ ಪೂಜಾ ರೂಮ್ ನೋಡಿ, ಡೋರ್ ಇಲ್ಲಿಟ್ಟಿರುವಂತಹದ್ದು. ಪೂರ್ವ ದಿಕ್ಕಿಗೆ ಮುಖ ಮಾಡಿ ಪೂಜೆ ಮಾಡೋ ಥರ ಪ್ಲ್ಯಾನಿಂಗ್ ಮಾಡಿದ್ದಾರೆ. ಪೂಜಾ ರೂಮ್ ಐದು ಇಂಟು ನಾಲ್ಕರಲ್ಲಿ ಪ್ಲ್ಯಾನಿಂಗ್ ಇದೆ. ಈ ಕಡೆ ಐದು, ಈ ಕಡೆ ನಾಲ್ಕು ಫೀಟ್ ಇದೆ. ಹಾಗೆ ಇಲ್ಲೊಂದು ಸ್ಮಾಲ್ ವಿಂಡೋ ಕೂಡ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ನೋಡಿ, ಮಧ್ಯದಲ್ಲಿ ಪಾರ್ಟಿಷನ್ ಇಟ್ಟಗಿ ಅಥವಾ ಸಿಮೆಂಟ್ ಬ್ಲಾಕಿಂದ ಕಟ್ಟಬೇಕಾಗತ್ತೆ. ಹಾಗೆ ಸ್ಟೋರ್ ರೂಮ್ ನೋಡಿ ಐದು ಇಂಟು ನಾಲ್ಕರಲ್ಲಿ ಪ್ಲ್ಯಾನಿಂಗ್ ಇದೆ. ಈ ಕಡೆ ಐದು ಫೀಟ್, ಈ ಕಡೆ ನಾಲ್ಕು ಫೀಟ್ ಇರುವಂತಹದ್ದು. ಹಾಗೆ ನೋಡಿ, ಹಾಲ್ನಿಂದನೇ ಫಸ್ಟ್ ಬೆಡ್ರೂಮ್ಗೆ ಹೋಗಲಿಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ. ಇಲ್ಲಿ ಡೋರ್ ಬರುವಂತಹದ್ದು. ಫಸ್ಟ್ ಬೆಡ್ರೂಮ್ ನೋಡಿ ಹನ್ನೆರಡು ಇಂಟು ಹತ್ತರಲ್ಲಿದೆ. ಈ ಕಡೆ ಹತ್ತು ಫೀಟ್ ಇದೆ, ಈ ಕಡೆ ಹನ್ನೆರಡು ಫೀಟ್ ಇದೆ. ಇಲ್ಲೊಂದು ವಿಂಡೋ ಬರುತ್ತೆ, ಇಲ್ಲೊಂದು ವಿಂಡೋ ಬರುತ್ತೆ. ಈ ರೂಮಲ್ಲಿ ಮಾತ್ರ ಎರಡು ವಿಂಡೋ ಸಿಗುತ್ತೆ. ಹಾಗೆ ನೋಡಿ, ಹಾಲ್ನಿಂದನೇ ಇನ್ನೊಂದು ಸೆಕೆಂಡ್ ಬೆಡ್ರೂಮ್ಗೆ ಹೋಗಲಿಕ್ಕೆ ಪ್ಲ್ಯಾನ್ ಮಾಡಿರುವಂತಹದ್ದು. ಇಲ್ಲಿ ಡೋರ್ ಬರುವಂತಹದ್ದು ನೋಡಿ. ಬೆಡ್ರೂಮ್ ನೋಡಿ ಹನ್ನೆರಡು ಇಂಟು ಹತ್ತರಲ್ಲಿದೆ. ಇದು ಕೂಡ ಈ ಕಡೆ ಹತ್ತು, ಈ ಕಡೆ ಹನ್ನೆರಡು ಫೀಟ್ ಇದೆ. ಇಲ್ಲೊಂದು ವಿಂಡೋ ಬರುತ್ತೆ ನೋಡಿ. ಹಾಗೆ ಹಾಲ್ನಿಂದನೇ ಕಿಚನ್ಗೆ ಹೋಗಲಿಕ್ಕೆ ಪ್ಲ್ಯಾನಿಂಗ್ ಇರುವಂತಹದ್ದು ನೋಡಿ. ಇಲ್ಲಿ ಡೋರ್ ಬರುವಂತಹದ್ದು. ಕಿಚನ್ ನೋಡಿ ಇಪ್ಪತ್ತು ಇಂಟು ಹತ್ತರಲ್ಲಿ ಪ್ಲ್ಯಾನಿಂಗ್ ಇದೆ. ಈ ಕಡೆ ಹತ್ತು ಫೀಟ್ ಇದೆ ಇದೆ ಈ ಕಡೆ ಇಪ್ಪತ್ತು ಫೀಟ್ ಇರುವಂತಹದ್ದು.
ಹಾಗೆ ನೋಡಿ ಕಿಚನ್ ಸ್ಟ್ಯಾಂಡ್ ನೋಡಿ, ಈ ಕಡೆ ಏಳು ಫೀಟ್ ಈ ಕಡೆ ಏಳು ಫೀಟ್ ಇಟ್ಟು ಪ್ಲ್ಯಾನಿಂಗ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಗ್ಯಾಸ್ ಸ್ಟೋವ್ ಬರುವಂತಹದ್ದು, ಹಾಗೆ ಇಲ್ಲಿ ಬೇಸಿನ್ ಬರುವಂತಹದ್ದು. ಇಲ್ಲಿ ನೋಡಿ ವಿಂಡೋ ಇಲ್ಲಿ ಬರುತ್ತೆ. ಹಾಗೆ ಈ ಪ್ಲೇಸಲ್ಲಿ ನೀವು ಫ್ರಿಡ್ಜ್ ಕೂಡ ಇಟ್ಕೊಳ್ಬಹುದು. ಸೂಪರ್ ಪ್ಲ್ಯಾನಿಂಗ್ ಅಂತ ಹೇಳ್ಬೋದು ನೋಡಿ. ಹಾಗೆ ಕಿಚನಿಂದ ಸ್ಟೋರ್ ರೂಮ್ಗೆ ಬರಲಿಕ್ಕೆ ಇಲ್ಲಿ ಡೋರ್ ಇಟ್ಟಿರುವಂತಹದ್ದು. ಹಾಗೆ ನೋಡಿ ಕಿಚನ್ನಿಂದ ಹೊರಗಡೆ ವಾಶ್ರೂಮ್ ಕಡೆ ಹೋಗಲಿಕ್ಕೆ ಇಲ್ಲಿ ಡೋರ್ ಇಟ್ಟಿರುವಂತಹದ್ದು. ಈ ಪ್ಲೇಸ್ ನೋಡಿ ಎಂಟು ಇಂಟು ಏಳರಲ್ಲಿ ಪ್ಲ್ಯಾನಿಂಗ್ ಇದೆ. ಒಂದು ಕಾರ್ನರಲ್ಲಿ ನೋಡಿ ವಾಷಿಂಗ್ ಮಷಿನ್ ಇಡುವಂತಹದ್ದು ಈ ಕಾರ್ನರಲ್ಲಿ. ಹಾಗೆ ಈ ಕಾರ್ನರಲ್ಲಿ ನೋಡಿ ಒಂದು ನಲ್ಲಿ ಇಟ್ಟು ಈ ಕಡೆ ಎಲ್ ಶೇಪಲ್ಲಿ ಕಟ್ಟೆ ಕಟ್ಕೊಂಡ್ರೆ ನೆಲ ಒರೆಸುವ ಮಾಪ್ ಆಗಿರ್ಬೋದು, ದೊಡ್ಡ ದೊಡ್ಡ ಪಾತ್ರೆಗಳನ್ನೆಲ್ಲ ತೊಳಿಲಿಕ್ಕೆ ಇಲ್ಲಿ ಪ್ಲೇಸಸ್ ಸಿಗುತ್ತೆ. ಹಾಗೆ ನೋಡಿ ಈ ಕಡೆಯಿಂದ ಎಲ್ ಶೇಪಲ್ಲಿ ಮೂರು ಸ್ಟೆಪ್ ಕಟ್ಟೆ, ಮೂರು ಸ್ಟೆಪ್ಪಲ್ಲಿ ಕಲ್ಲು ಕಟ್ಕೊಂಡು ಅದರ ಮೇಲ್ಗಡೆ ಗ್ರಿಲ್ಸ್ನ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಲಾಸ್ಟ್ ಗೇಟ್ ಇಟ್ಟಿರುವಂತಹದ್ದು, ಲಾಸ್ಟ್ ಹೊರಗೆ ಬರಲಿಕ್ಕೆ ಡೋರ್ ಇದು. ಹಾಗೆ ನೋಡಿ ಇಲ್ಲಿನ ಪೂರ್ವ ದಿಕ್ಕಿನ ಬೆಳಕು ಮತ್ತು ಗಾಳಿ ಬೆಳಕು ಮತ್ತು ಗಾಳಿ ಕಿಚನ್ನಿಂದ ಸೀದಾ ಹಾಲ್ ತನಕ ಬರುತ್ತೆ. ತುಂಬ ಚೆನ್ನಾಗಿದೆ ಈ ಪ್ಲ್ಯಾನಿಂಗ್ ಮಾತ್ರ. ಇಲ್ಲಿ ಪೂರ್ವ ದಿಕ್ಕು ನೋಡಿ ಸೀದಾ ಬೆಳಕು ಈ ಕಡೆ ಇಲ್ಲಿ ತನಕ ಬರುತ್ತೆ. ಹಾಗೆ ನೋಡಿ ಇಲ್ಲಿ ವಾಶ್ರೂಮ್ಗೆ ಹೋಗಲಿಕ್ಕೆ ಡೋರ್ ಇಟ್ಟಿರುವಂತಹದ್ದು. ವಾಶ್ರೂಮ್ ನೋಡಿ ಏಳು ಇಂಟು ಏಳರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಇಲ್ಲಿ ಸ್ಮಾಲ್ ವಿಂಡೋ ಕೂಡ ಇಟ್ಟಿದ್ದಾರೆ. ಈ ವಾಶ್ರೂಮ್ ಕೂಡ ವಾಶ್ರೂಮನಲ್ಲಿ ಕೂಡ ಅಟ್ಯಾಚ್ಮೆಂಟ್ ಆಗಿ ಟಾಯ್ಲೆಟ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ನೋಡಿ ಇದು ತುಂಬ ಸೂಪರ್ ಪ್ಲ್ಯಾನಿಂಗ್ ಅಂತ ಹೇಳ್ಬೋದು. ಹಾಗೆ ಈ ಕಡೆ ಬಂದರೆ ನೋಡಿ ಹದಿನೇಳು ಇಂಟು ಹನ್ ಆರರಲ್ಲಿ ಏಣಿ ಮೆಟ್ಲಿಗೆ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಈ ಪ್ಲ್ಯಾನಿಂಗ್ ನೋಡಿ ತುಂಬ ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಈ ಥರ ವಿಡಿಯೋಗಳು ನಿಮ್ಗೆ ಇಷ್ಟವಾಗ್ತಿದೆ ಅನ್ನೋದಾದರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯದಿರಿ. ಹಾಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ತುಂಬ ಧನ್ಯವಾದಗಳು.